ನಮಸ್ಕಾರ ರೈತ ಬಾಂಧವರೇ, ಈ ದಿನ ಬೆಟ್ಟದಪುರದಲ್ಲಿ ಶುಂಠಿ ಬಿತ್ತನೆ ಮಾಡಿದಾಗಿಂದ ನಮ್ಮ ಕಂಪನಿಯ ಉತ್ಪನ್ನಗಳು ಬಳಸುತ್ತಿದ್ದಾರೆ.
ಆಗಾಗ ಕೊಡ್ತಾ ಇರಬೇಕು. ಆ ಪ್ಲಾಂಟೇಶನ್ ಕೊಟ್ಮೇಲೆ ಪರವಾಗಿಲ್ವಾ?
ಯಾವುದು?
ಅದು ಔಷಧಿ ಕೊಟ್ಮೇಲೆ.
ಟ್ರೆಂಚಿಂಗು?
ಹಾಂ.
ಹಾಂ, ಪರವಾಗಿಲ್ಲ ಸದ್ಯಕ್ಕೆ.
ಹಾಂ ಹಾಂ.
ಅದೇ ನಮಗೆ ರೋಗ ಒಂದು ಅವಾಯ್ಡ್ ಆಗ್ಬಿಡ್ಬೇಕಷ್ಟೇ.
ಹಾಂ, ಚೆನ್ನಾಗಿ ಬಂದಿದೆ. ಸ್ವಲ್ಪ ಪೊಟ್ಯಾಶ್ ಕಮ್ಮಿ ಆಗಿದೆ.
ನಮಸ್ಕಾರ, ಎಲ್ಲಿಂದ ಮಾತಾಡ್ತಾ ಇರೋದು?
ಸರ್, ನಾವು ಬೆಟ್ಟದಪುರ, ಪಿರಿಯಾಪಟ್ಟಣ ತಾಲೂಕು.
ಹಾಂ.
ಆ, ಇದಕ್ಕೆ ಅಕ್ಷಯ ಸಮೃದ್ಧಿಯವರು ಬಂದು ಮೆಡಿಸಿನ್ ಕೊಟ್ಟಿದ್ರು ಫಸ್ಟು.
ಹಾಂ.
ಆ ಮೆಡಿಸಿನ್ ಎಲ್ಲ ಹಾಕಾದ್ಮೇಲೆ ಮತ್ತು ಕೆ ಇದರಿಂದ
ಹಾಂ. ಅಕ್ಷಯ ಪ್ಲಾಂಟೇಶನ್.
ಅಕ್ಷಯ ಪ್ಲಾಂಟೇಶನಿಂದ ಒಂದು ಬಾಟ್ಲ್ ಕೊಟ್ಟರು.
ಹಾಂ.
ಅದನ್ನು ಗುಣಿಗೆ ಬಿಟ್ಟಿದ್ದು.
ಹಾಂ.
ಈಗ ಸ್ಪ್ರೇ ಮಾಡೋಕ್ಕೂ ಕೊಟ್ಟಿದ್ದಾರೆ.
ಹಾಂ.
ಆ, ಇದು ಕೊಟ್ಮೇಲೆ ತುಂಬ ಚೆನ್ನಾಗಿ ಬರ್ತಾ ಇದೆ ಬೆಳೆ ಅನ್ನಿಸ್ತಾ ಇದೆ.
ಸರಿ ಸರಿ, ಏನೇನು ಬದಲಾವಣೆ ನೋಡಿದ್ರಿ?
ಬದಲಾವಣೆ ಏನಿಲ್ಲ, ಮೊದಲು ನಾವು ಹಾಕಿದ್ಮೇಲೆ ಸ್ವಲ್ಪ ಬೆಳಗಿತ್ತು.
ಹ್ಞೂ.
ಇವಾಗ ಅವರು ಕೊಟ್ಟಂಥ ಮೆಡಿಸಿನ್ ಹೊಡೆದ್ಮೇಲೆ ಎಲ್ಲ ಕಪ್ಪಾಗಿ ಸ್ವಲ್ಪ ಬೆಳೆ ಬರ್ತಾ ಇದೆ ಅನ್ನಿಸ್ತಾ ಇದೆ.
ಸರಿ ಸರಿ, ಮೊದಲಿಂದ ಏನೇನು ಗೊಬ್ಬರ ಹಾಕಿದ್ದು? ಇದು ಮಾತ್ರ ಹಾಕಿದ್ದು, ಬೇರೆ ಏನು ಬಳಸಿದ್ದು?
ಆಮೇಲೆ ಸಮೃದ್ಧಿನ ಮೇಲೆ ಗುಣಿ ಮೇಲೆ ಹಾಕ್ತು.
ಹಾಂ.
ಗುಣಿ ಮೇಲೆ ಹಾಕಿ ಆದಮೇಲೆ ಎಲ್ಲ ಹುಟ್ಟಿದ ಮೇಲೆ ಅವರು ಇದು ಕೊಟ್ರಲ್ಲ ಪ್ಲಾಂಟೇಶನ್ನು, ಅದನ್ನು ಗುಣಿಗೆ ಬಿಟ್ಟು ಗಿಣಿಗೆ ಬಿಟ್ಟ ಮೇಲೆ ಈ ಥರ ಇದೆ ಬೆಳೆ.
ಹಾಂ. ಹಾಂ. ಮತ್ತು ಇನ್ಯಾವುದು ಹಾಕಿಲ್ಲಲ್ಲ?
ಇನ್ಯಾವುದು ಹಾಕಿಲ್ಲ. ಈಗ ನೆಕ್ಸ್ಟು ಫರ್ಟಿಲೈಸರ್ ಕೊಡೋಣ ಅಂತಿದ್ದೀವಿ.
ಸರಿ ಸರಿ ಸರಿ.
ಅದು ಅವರೇ ಕಂಪ್ನಿಯಿಂದ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಹಾಂ.
ಅದು ಕೊಟ್ಟರೆ ಅದನ್ನೇ ಹಾಕ್ಬಿಟ್ಟು ಇನ್ನೊಂದ್ಸಾರಿ ಮಣ್ಣು ಹಾಕ್ಸೋಣ ಅಂತಿದ್ದೀನಿ.
ಸೊ ಇಲ್ಲಿನ ರೈತರಿಗೆ ಏನು ಹೇಳಕ್ಕೆ ಬಯಸ್ತೀರಾ?
ಅದೇ ಸಮೃದ್ಧಿ ಮತ್ತು ಈ ಕೆ ಪ್ಲಾಂಟೇಶನಿಂದ ಮೆಡಿಸಿನ್ ತೊಗೊಂಡ್ರೆ ತುಂಬ ಬೆಳೆ ಚೆನ್ನಾಗಿರ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರಿ ಸರಿ.
ಬಿಟ್ಮೇಲೆ ಸಮೃದ್ಧಿ ಇದರಿಂದ ಕೊಟ್ರಲ್ಲ, ಪ್ಲಾಂಟೇಶನ್ ಮೆಡಿಸಿನ್ ಕೊಟ್ರಲ್ಲ, ಅದು ಬಿಟ್ಮೇಲೆ ರೋಗ ಎಲ್ಲ ಅವಾಯ್ಡ್ ಆಗಿದೆ. ರೋಗ ಬರ್ತಾ ಇದ್ದದ್ದು ಎಲ್ಲ ಪುನಃ ಅವಾಯ್ಡ್ ಆಗಿದೆ.
ಬೇರೆ ತೋಟಕ್ಕೂ ನಿಮ್ಮ ತೋಟಕ್ಕೆ ಏನೇನು ಥರ ಡಿಫ್ರೆನ್ಸ್ ಇದೆ?
ನಮ್ಮ ತೋಟನೇ ಸರಿ ಅನ್ನಿಸ್ತಾ ಇದೆ. ಏಕೆಂದರೆ ಬೇರೆ ತೋಟದಲ್ಲಿ ಯಾವ ಮೆಡಿಸಿನ್ ಹೊಡೆದ್ರೂ ಗೊತ್ತಿಲ್ಲ.
ಹಾಂ.
ನಮ್ಮದು ಈ ಸಮೃದ್ಧಿಯವರ ಮೆಡಿಸಿನ್ ಹೊಡೆದ್ಮೇಲೆ ನಮಗೆ ಬೆಳೆ ಚೆನ್ನಾಗಿ ಬರ್ತಾ ಇದೆ ಅನ್ನಿಸ್ತಾ ಇದೆ.
ಹಾಂ.
ಚೆನ್ನಾಗಿದೆ ಬೆಳೆ.
ಸರಿ ಸರಿ.